ಕನ್ನಡದ ಅದ್ಭುತವಾದಂಥ ಖ್ಯಾತ ವಿಲನ್ ಇದೀಗ ವಿಧಿವಶರಾಗಿದ್ದಾರೆ. ನಿಜವೂ ಕೂಡ ತುಂಬ ನೋವಿನ ಸಂಗತಿ ಹಾಗೂ ಸ್ಯಾಂಡಲ್ವುಡ್ಗೆ ಇದೊಂದು ದೊಡ್ಡ ಮಟ್ಟಿಗೆ ಬರಸಿಡಿಲಂತೆ ಆಘಾತನೇ ಆಗಿದೆ ಅಂತ ಹೇಳ್ಬೋದು. ಹೌದು, ಸಾಕಷ್ಟು ಸಿನಿಮಾಗಳಲ್ಲಿ, ಅದರಲ್ಲೂ ಕೂಡ ಹೆಚ್ಚಾಗಿ ಮಾಲಾಶ್ರೀ ಅವರ ಸಿನಿಮಾದಲ್ಲಿ ಮತ್ತು ಆ್ಯಕ್ಷನ್ ಸಿನಿಮಾಗಳಲ್ಲಿ ದೇವರಾಜ್ ಅವರ ಜೊತೆಯೂ ಕೂಡ ಖ್ಯಾತ ವಿಲನ್ ಆಗಿ ಗುರುತಿಸಿಕೊಂಡಿದ್ದಂಥ ಇವರು ಖಾಜನ್ ಖಾನ್ ಅವರು ಇಂದು ಮುಂಜಾನೆ ಐದು ಮೂವತ್ತರ ಸುಮಾರಿನಲ್ಲೇ ಕೊನೆ ಸೆಳೆದಿದ್ದಾರೆ. ತೀವ್ರವಾದ ಹೃದಯಾಘಾತವಾಗಿ ಒಂದು ವಾರಗಳಿಂದಲೂ ಕೂಡ ಆಸ್ಪತ್ರೆ ಚಿಕಿತ್ಸೆಯನ್ನು ಪಡೆಯುತ್ತಿದ್ದರು. ಬೆಂಗಳೂರಿನ ಜಯದೇವ ಆಸ್ಪತ್ರೆ ಹೆಚ್ಚಿನ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಂಥ ಇವರು ಇನ್ನೆರಡು ದಿನಗಳು ಚೇತರಿಸ್ಕೋಬಹುದು ಅಂತ ವೈದ್ಯರು ಸಹ ಹೇಳಿದರು. ಎಂಜಿಯೋಗ್ರಫಿಯನ್ನು ಕೂಡ ಮಾಡಲಾಗಿತ್ತು. ಆದರೂ ಕೂಡ ಮತ್ತೆ ಎರಡನೇ ಬಾರಿ ಹೃದಯಾಘಾತವಾಗಿದೆ. ಆದಂಥ ಪರಿಣಾಮವಾಗಿ ಆಸ್ಪತ್ರೆ ಕೊನೆ ಸೆಳೆದಿದ್ದಾರೆ. ಇನ್ನು ಇವರ ಮನೆಯ ಜಯನಗರ ನಾಲ್ಕನೇ ಬ್ಲಾಕ್ನಲ್ಲಿ ಇಂದು ಸಂಜೆಯ ತನಕ ಅಭಿಮಾನಿಗಳ ಅಂತಿಮ ದರ್ಶನ ಮಾಡೋದಕ್ಕೋಸ್ಕರ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ನಿಜಕ್ಕೂ ಕೂಡ ತುಂಬ ನೋವಿನ ಸಂಗತಿ ಅಂತ ಹೇಳ್ಬೋದು. ಖಾಜನ್ ಖಾನ್ ಅವರು ದೊಡ್ಡ ದೊಡ್ಡ ಸಿನಿಮಾಗಳಾದಂಥ ಗ್ರಾಮದೇವತೆ, ನಾಗದೇವತೆ ಹಾಗೂ ಮಾಲಾಶ್ರೀ ಜೊತೆ ಪೊಲೀಸ್ ಆ್ಯಂಡ್ ದಾದಾ, ವಿಷ್ಣುವರ್ಧನ್ ಅವರ ಜೊತೆನೂ ಕೂಡ ಅಭಿನಯಿಸಿದರು. ಇನ್ನು ನಿಶಬ್ದ ಸಿನಿಮಾದಲ್ಲೂ ಕೂಡ ಗುರುತಿಸಿಕೊಂಡಿದ್ರು. ಇವರಿಗೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಹಬ್ಬ ಸಿನಿಮಾ ಅತಿ ದೊಡ್ಡ ಬ್ರೇಕನ್ನು ಕೂಡ ತಂದುಕೊಟ್ಟಿತ್ತು ಅಂತಲೂ ಸಹ ಹೇಳ್ಬೋದು.